ನಾವಿವತ್ತು Ramayana ದಲ್ಲಿ ಬರುವ Dasharatha ನ ಎರಡನೇ ಮಗ Bharatha ನ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಈ Bharatha Dasharatha ನಿಗೆ ಅವನ ರಾಣಿಯಾದ ಕೈಕೇಯಿಯಲ್ಲಿ ಹುಟ್ಟಿದ ಮಗ. ತುಂಬ ಜನ ನಮ್ಮ ಭಾರತ, ಭರತವರ್ಷ, ಭರತಖಂಡ ಅನ್ನುವಾಗ ಈ Bharatha ನಿಂದ ಆ ಹೆಸರು ಬಂತು ಅಂತ ತಿಳ್ಕೊಂಡಿದ್ದಾರೆ. ಅದು ತಪ್ಪು ಗ್ರಹಿಕೆ. ಭರತಖಂಡಕ್ಕೆ ಹೆಸರು ಬರುವುದಕ್ಕೆ ಕಾರಣನಾದ Bharatha ಬೇರೆ, ನಮ್ಮ Ramayana ದ ರಾಮನ ತಮ್ಮನಾದ Bharatha ಬೇರೆ. ಹಾಗೆ ಅಂತ ಇವನಿಗೆ ಯೋಗ್ಯತೆ ಕಡಿಮೆ ಅಂತ ನಾವು ತಿಳಿಬೇಕಾಗಿಲ್ಲ. ಇವನೂ ರಾಮನ ಹಾಗೆ ಅಗ್ನಿದೇವರು ಪ್ರಸಾದಿಸಿದ ಪಾಯಸದಿಂದಲೇ ಹುಟ್ಟಿದವ. Dasharatha ನ ಎರಡನೇ ಮಗ, ಅಂದರೆ ರಾಮನ ಬಳಿಕ ರಾಜನಾಗುವ ಅರ್ಹತೆ ಇದ್ದವ Bharatha. ಅವನು ರಾಜನೂ ಆದ. ಆದರೆ ಹೇಗಾದ ಎನ್ನುವಲ್ಲಿ ಮಾತ್ರ ಬಹಳ ನಾಟಕೀಯವಾದ ಬೆಳವಣಿಗೆಗಳು ನಡೆದದ್ದು ನಮ್ಗೆ ಕಾಣ್ತವೆ. Dasharatha ಯೋಚಿಸುವ ಕಾಲಕ್ಕೆ Bharatha ಮತ್ತು ಶತ್ರುಘ್ನರು ಅಯೋಧ್ಯೆಯಲ್ಲಿ ಇರಲಿಲ್ಲ. ಅವರಿಬ್ಬರು ಕೇಕಯಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆಯುವುದಕ್ಕೆ ಹೋಗಿದ್ದರು, ಅಂದರೆ Bharatha ನ ಅಜ್ಜನ ಮನೆಗೆ. ಅಲ್ಲಿ Bharatha ಶತ್ರುಘ್ನರು ದೂರದಲ್ಲಿದ್ದರು, ರಾಮಲಕ್ಷ್ಮಣರು ಅಯೋಧ್ಯೆಯಲ್ಲಿದ್ದರು. Dasharatha ಒಂದು ದಿನ ಇದ್ದಕ್ಕಿದ್ದ ಹಾಗೆ ಪಟ್ಟಾಭಿಷೇಕದ ಯೋಚನೆ ಮಾಡ್ತಾನೆ. ಜನ ಎಲ್ಲ ಒಪ್ಪುತ್ತಾರೆ, ಸನ್ನಾಹ ಆಗ್ತದೆ. ಕೈಕೇಯಿ ಎರಡು ವರ ಕೇಳ್ತಾಳೆ. ಆ ವರದ ಬಗ್ಗೆ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ತಿಳ್ಕೊಂಡಿದ್ದೇವೆ. ಏನು ವರ ಅಂತಂದರೆ, ಒಂದು ವರ Bharatha ನಿಗೆ ಪಟ್ಟಾಭಿಷೇಕ ಆಗಬೇಕು, ಎರಡನೇ ವರ ರಾಮ ಹದಿನಾಲ್ಕು ವರ್ಷ ಕಾಡಿಗೆ ಹೋಗಬೇಕು. ಅಸಹಾಯಕನಾಗಿ Dasharatha ಅದಕ್ಕೆ ಒಪ್ಪಬೇಕಾಗ್ತದೆ. ಇದೇ ದುಃಖದಿಂದ ಅವ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾನೆ. ರಾಮ ಕಾಡಿಗೆ ಹೋಗಿದ್ದಾನೆ, Lakshmana ಊರಲ್ಲಿಲ್ಲ, ಇಬ್ಬರೂ ಹೋಗಿದ್ದಾರೆ. ವಸಿಷ್ಠರು ಅನಿರೀಕ್ಷಿತವಾಗಿ Bharatha ನನ್ನು ಅಯೋಧ್ಯೆಗೆ ಬರಮಾಡಿಕೊಳ್ತಾರೆ, ದೂತರನ್ನು ಕಳುಹಿಸಿ. ಸರಿಯಾಗಿ Bharatha ನ ಒಂದು ಚಿತ್ರಣ ಸಿಕ್ಕುವುದು Ramayana ದಲ್ಲಿ ಈ ಭಾಗದಲ್ಲಿ. ಅತ್ಯಂತ ಆತಂಕದಿಂದ ದುಸ್ವಪ್ನಗಳನ್ನು ಕಂಡು, ದುರ್ನಿಮಿತ್ತಗಳನ್ನು ಕಂಡು Bharatha ಭೀತನಾಗಿ ಅಯೋಧ್ಯೆಗೆ ಧಾವಿಸಿ ಬರ್ತಾನೆ. ಬಂದು ನೋಡಿದರೆ ರಾಮ ಅರಣ್ಯವಾಸವನ್ನು ಹೊಂದಿದ್ದಾನೆ, ತಂದೆ ತೀರಿ ಹೋಗಿದ್ದಾರೆ. ಇದಕ್ಕೆ ಕಾರಣ ತನ್ನ ತಾಯಿಯಾದ ಕೈಕೇಯಿ ಕೇಳಿದ ವರ. Bharatha ನಿಗೆ ಆಕ್ರೋಶ ಉಂಟಾಗ್ತದೆ. ಯಾಕಂದರೆ Bharatha ತನ್ನ ಅಣ್ಣನಾದ ರಾಮನನ್ನು ಬಹಳ ಬಹಳ ಪ್ರೀತಿಸ್ತಾ ಇದ್ದ. ಅಂಥ ಅಣ್ಣನನ್ನು ಕಾಡಿಗಟ್ಟಿ ತನಗೆ ಸಿಂಹಾಸನ ಬೇಕೆ, ಅಥವಾ ಸಿಂಹಾಸನಕ್ಕಾಗಿ ಅವನನ್ನು ಕಾಡಿಗಟ್ಟಬೇಕೆ? ಒಂದು ಹಂತದಲ್ಲಿ Bharatha ಕ್ರೋಧದಿಂದ ತನ್ನ ತಾಯಿಯ ತಲೆಯನ್ನು ಕಡಿತೇನೆ ಅಂತ ಹೊರಡ್ತಾನೆ. ಅಂದರೆ ರಾಮನ ಮೇಲಿದ್ದ ಅಭಿಮಾನ ಅಷ್ಟು ದೊಡ್ಡದು. ಆದರೆ ವಸಿಷ್ಠರು ತಡೀತಾರೆ, Dasharatha ನ ದೇಹಕ್ಕೆ ಅಂತ್ಯ ಸಂಸ್ಕಾರವನ್ನು ಮಾಡಿಸ್ತಾರೆ. ನೀನು ಪಟ್ಟ ಏರಬೇಕು. ಇಲ್ಲ, ನನಗೆ ಬೇಡ. ಮತ್ತೇನು, ನಾನು ಕಾಡಿಗೆ ಹೋಗ್ತೇನೆ, ರಾಮ ಎಲ್ಲಿದ್ದಾನೋ ಅಲ್ಲಿಗೆ ಹೋಗ್ತೇನೆ, ಅಲ್ಲಿಗೆ ಹೋಗಿ ರಾಮನನ್ನು ಒಪ್ಪಿಸಿ ಕರ್ಕೊಂಡು ಬರ್ತೇನೆ ಅಂತ Bharatha ಹೊರಡ್ತಾನೆ.
ನಿಜವಾಗಿ ಭರತನಿಗೆ ಸಿಂಹಾಸನ ಏರಿ ಆಳಬಹುದಿತ್ತು. ಒಂದು ನಾಲ್ಕು ದಿವಸ ಮನಸ್ಸಿನಲ್ಲಿ ದುಃಖ ಇರ್ತಿತ್ತು, ಮತ್ತು ಹೋಗ್ತಿತ್ತು. ಆದರೆ ಇವನ ಮನಸ್ಸು ಆ ರೀತಿಯದ್ದಲ್ಲ. ಇವನಿಗೆ ರಾಮನ ಪ್ರೀತಿ ಅಭಿಮಾನಗಳು ಬೇಕು, ರಾಮರಾಜನಾಗಿರಬೇಕು, ತಾನಲ್ಲ. ಹೀಗೆ ಹೊರಡ್ತಾನೆ. ಹೊರಟು ರಾಮ ಹೋದ ದಾರಿಯಲ್ಲೇ ಹೋಗಿ ಚಿತ್ರಕೂಟದಲ್ಲಿ ರಾಮ Lakshmana ಸೀತೆಯರಿದ್ದಲ್ಲಿಗೆ ಭರತನು ಹೋಗ್ತಾನೆ. ಒಂದು ಅದ್ಭುತವಾದ ಅಣ್ಣ ತಮ್ಮಂದಿರ ಮಿಲನದ ದೃಶ್ಯ ಅದು. ಕಣ್ಣೀರು ಗರೆಯುತ್ತಾ ಇರುವ Bharatha, ಅವನನ್ನು ಸಮಾಧಾನಿಸುತ್ತಿರುವ ಅಣ್ಣ ರಾಮ, ಇವರಿಬ್ಬರ ಮಿಲನ. Dasharatha ನ ಮರಣವಾರ್ತೆ ಗೊತ್ತಾಯಿತು. ರಾಮನೂ ಮಾಡಬೇಕಾದ ಅಂತ್ಯೇಷ್ಟಿಗಳು, ಉತ್ತರ ಕ್ರಿಯೆಗಳನ್ನು, ಅಂತ್ಯೇಷ್ಟಿಯನ್ನೆಲ್ಲ ಮಾಡಿದ. ಆಮೇಲೆ ನೀನು ಊರಿಗೆ ಹೋಗಪ್ಪ Bharatha, ರಾಜ್ಯ ಆಳು. ಇಲ್ಲ, ನಾನು ಆಳುವುದಿಲ್ಲ, ನೀನು ಬಾ. ಇಲ್ಲ, ನನಗೆ ಬೇಡ, ಮಹಾ ಮಹಾರಾಜನಾಗುವ ಅರ್ಹತೆ ಯೋಗ್ಯತೆ ಇದ್ದಾಗಲೂ ನಾನು ಆಗುವುದಿಲ್ಲ. ಯಾಕಂದರೆ ಕೈಕೇಯಿ ಅದನ್ನು ನಿನಗಾಗಿ ಕೊಟ್ಟಿದ್ದಾಳೆ. ಇಲ್ಲ ಅಮ್ಮ, ನನಗಾಗಿ ಕೊಟ್ಟಿರ್ಬೋದು, ಆದರೆ ನನಗೆ ಬೇಡ. ನೋಡಿ, ತಾಯಿಯೊಬ್ಬಳು ವರ ಕೇಳಿದ್ದಾಳೆ. ಯಾರಿಗಾಗಿ? ತನ್ನ ಮಗನಿಗಾಗಿ. ಆ ಮಗನಿಗೆ ಅದು ಬೇಡ. ಯಾವುದು ಬೇಡವೋ ಅದು ವರ ಹೇಗಾಗ್ತದೆ? ಆದರೆ Dasharatha ಕೊಟ್ಟಾಗಿದೆ, ಇದನ್ನು ಎಲ್ಲಿ ಇಡುವ? ಭರತನ ತಲೆಯ ಮೇಲೆ ಇಡಬೇಕಷ್ಟೆ. ಹೋಗಲಿ, ರಾಮ ಕಾಡಿಗೆ ಹೋಗಬೇಕು, ಇದು ವರವ? ಯಾರಿಗೂ ಪ್ರಿಯವಲ್ಲ. ಅಷ್ಟೊತ್ತಿಗೆ ಕೈಕೇಯಿಗೂ ಗೊತ್ತಾಗಿದೆ, ತಾನು ಮಂಥರೆಯ ಮಾತು ಕೇಳಿ ಏನೋ ತಪ್ಪು ಮಾಡಿಬಿಟ್ಟೆ, ರಾಮ ಹಿಂದೆ ಬಾ. ರಾಮ ಒಪ್ಪುವುದಿಲ್ಲ. Bharatha ಅನಿವಾರ್ಯವಾಗಿ ಹಿಂದೆ ಬರಬೇಕು. ಹಿಂದೆ ಬರುವಾಗ Bharatha ಹೇಳ್ತಾನೆ, ಸೇವೆಗೆ ನನಗೇನು? ರಾಮನ ಪಾದುಕೆ, ಅದನ್ನು ನೆತ್ತಿಯಲ್ಲಿ ಹೊತ್ತುಕೊಂಡು, ಈ ನೆತ್ತಿಯಲ್ಲಿ ಹೊತ್ತುಕೊಂಡು ಪಾದುಕೆಯನ್ನು ಅಯೋಧ್ಯೆಗೆ ತರುತ್ತಿರುವ ಭರತನ ಚಿತ್ರಕ್ಕೆ ತುಂಬ ಆಕರ್ಷಕವಾದ ಒಂದು ಹೆಸರು ಕೊಟ್ಟಿದ್ದಾರೆ ಕುವೆಂಪು ಅವರು ತಮ್ಮ Ramayana ದರ್ಶನಂ ಕಾವ್ಯದಲ್ಲಿ, ಪಾದುಕಾ ಕಿರೀಟಿ ಅಂತ. ನೋಡಿ ಎಂಥ ಒಂದು ಸುಂದರವಾದ ಹೆಸರು ಅಂತ. ಪಾದುಕೆ ಕಿರೀಟ ಅಲ್ಲ, ಕಿರೀಟ ಪಾದುಕೆ ಅಲ್ಲ. ಆದರೆ ರಾಮನ ಪಾದುಕೆ ಭರತನಿಗೆ ಕಿರೀಟ, ಭರತನ ಕಿರೀಟ ರಾಮನಿಗೆ ಪಾದುಕೆ. ಅಂದರೆ ಇಬ್ಬರ ಮನೋಧರ್ಮವು ಹೇಗೆ ಅಂತ. ಸರ್ವಸಮರ್ಪಣ ಭಾವದಿಂದ ರಾಮನ ಪಾದವನ್ನಾದರೂ ನೆತ್ತಿಯ ಮೇಲೆ ಇಟ್ಟುಕೊಳ್ಳುವವನು Bharatha. ನೆತ್ತಿಯ ಮೇಲೆ ಇಟ್ಟುಕೊಳ್ಳಬೇಕಾದ ಅಧಿಕಾರದ ಲಾಂಛನವಾದ ಕಿರೀಟವನ್ನು ಪಾದುಕೆಯಂತೆ ಕಾಣುವ ರಾಮ. ಇಬ್ಬರದ್ದೂ ತ್ಯಾಗವೇ, ಇಬ್ಬರದ್ದು ಭ್ರಾತೃಪ್ರೇಮವೇ. ಹೀಗೆ Bharatha ಹಿಂದೆ ಬರಬೇಕಾಗ್ತದೆ. ಬರುವಾಗ ಒಂದು ಮಾತು ಹೇಳ್ತಾನೆ, ನಾನು ನಿನ್ನ ಹಾಗೆ ಜಟಾವಲ್ಕಲಗಳನ್ನು ಧರಿಸಿ ಅರಣ್ಯದಲ್ಲಿ ನೀನು ಹೇಗಿರ್ತೀಯೋ ಹಾಗೆ ನಾನು ಇರ್ತೇನೆ. ಎಲ್ಲಿ? ಅಯೋಧ್ಯೆಯ ಒಳಗಲ್ಲ, ಹೊರಗಿನ ನಂದಿ ಗ್ರಾಮದಲ್ಲಿ ನಾನು ತಪಸ್ವಿಯಂತೆ ಇರ್ತೇನೆ, ಅರಣ್ಯವಾಸಿಯಂತೆ ಇರ್ತೇನೆ. ಹದಿನಾಲ್ಕು ವರ್ಷ ಕಳೆದು ನೀನು ಬಾರದೆ ಹೋದರೆ ನಾನು ಮತ್ತೆ ಬದುಕಿ ಉಳಿಯುವುದಿಲ್ಲ.
ರಾಮನು ಅನಿವಾರ್ಯವಾಗಿ ಒಪ್ಪುತ್ತಾನೆ, Bharatha ಹಿಂದೆ ಬರ್ತಾನೆ. ಮತ್ತೆ Bharatha ಕಾಣಿಸಿಕೊಳ್ಳುವುದು ರಾಮನ ಈ ಹದಿನಾಲ್ಕು ವರ್ಷಗಳ ಯಾನ ಪೂರ್ಣಗೊಳಿಸಿದ ಮೇಲೆ. ಲಂಕೆಯಿಂದ ಪುಷ್ಪಕವನ್ನೇರಿ ರಾಮ ಹಿಂದೆ ಬರುವಾಗ ಭಾರದ್ವಾಜಾಶ್ರಮದಲ್ಲಿ ನಿಲ್ಲಬೇಕಾಗ್ತದೆ. ಆಗ ರಾಮ ಹೇಳ್ತಾನೆ ಹನುಮಂತನಲ್ಲಿ, ಹೋಗು, ಭರತನೊಮ್ಮೆ ನೋಡಿ ಬಾ, ಹೇಗಿದ್ದಾನೆ, ಅವನ ಮನೋಧರ್ಮ ಅವತ್ತಿನ ಹಾಗೆಯೇ ಇದ್ದರೆ ನಾನು ಬರ್ತೇನೆ, ಇಲ್ಲದಿದ್ದರೆ ನಾನು ಬರುವುದಿಲ್ಲ. ಯಾಕಂದರೆ ಒಂದು ವೇಳೆ ಅಧಿಕಾರದ ಪ್ರಾಪ್ತಿಯಿಂದ ಏನಾದರೂ ಮನಸ್ಸು ಬದಲಾಗಿದ್ದರೆ, ಅಣ್ಣನಿಗೆ ಕೊಡಬೇಕಲ್ಲ ಎಂಬ ಒಂದು ಸಣ್ಣ ಸಂಕಟವೂ ಇದ್ದರೆ ತಾನು ಬರುವುದಿಲ್ಲ. ಆದರೆ ಭರತನೋ, ಅವ ನಿಜವಾಗಿ Bharatha, ಅವ ರಾಮನ ಬರವಿಗಾಗಿ ಕಾಯ್ತಾ ಇದ್ದನೇ ಹೊರತು ಅಧಿಕಾರವನ್ನು ಉಳಿಸಿಕೊಳ್ಳುವ ಯೋಚನೆಯಲ್ಲಿದ್ದವಲ್ಲ. ರಾಮ ಬರುವುದು ತಡವಾಗ್ತದೆ ಅಂತ ಅಗ್ನಿ ಪ್ರವೇಶಕ್ಕೆ ಸನ್ನದ್ಧತೆ ಮಾಡಿದವನು. ರಾಮನ ವರ್ತಮಾನ ಬಂತು, ರಾಮ ಬಂದ. ಆಮೇಲೆ ನಾವು Ramayana ದಲ್ಲಿ ಕಾಣುವ ಒಂದು ಪೂರ್ಣ ಚಿತ್ರ, ರಾಮ, ಸೀತೆ, Bharatha, Lakshmana, ಶತ್ರುಘ್ನ, ಹನುಮಂತ ಇತ್ಯಾದಿ ಒಂದು ಪೂರ್ಣ ನಿಜಪಟ್ಟಾಭಿಷೇಕದ ರಾಮಚಂದ್ರ. ಇದು Bharatha ರಾಮನಿಗಾಗಿ ತನ್ನನ್ನು ತಾನು ತೆತ್ತುಕೊಂಡ ವಿಧಾನ. ಹಾಗಾದರೆ ರಾಮನಿಗೆ ಭರತನ ಬಗ್ಗೆ ಹೇಗಿತ್ತು ಭಾವನೆ? ಎರಡು ಸಾಲುಗಳ ಒಂದು ಪದ್ಯದಲ್ಲಿ ಯಕ್ಷಗಾನ ಕವಿ ಪಾರ್ಥಿಸುಬ್ಬ ತುಂಬ ಚಂದದ ಒಂದು ಚಿತ್ರಣ ಕೊಟ್ಟಿದ್ದಾನೆ ಭರತನ ಬಗ್ಗೆ ರಾಮಾಭಿಪ್ರಾಯ. ಚಿತ್ರಕೂಟದಲ್ಲಿ ರಾಮ, Lakshmana, ಸೀತೆ ಇದ್ದಾರೆ. Bharatha ಈ ಸೇನೆ, ಪ್ರಜೆಗಳು ಇವರನ್ನೆಲ್ಲ ಕೂಡಿಕೊಂಡು ರಾಮನನ್ನು ಕಾಣುವುದಕ್ಕೆ ಬರ್ತಾ ಇದ್ದಾನೆ. Lakshmana ನಿಗೆ ಆಶ್ಚರ್ಯ ಆಗ್ತದೆ, ಇದೇನು ನೋಡ್ತಾನೆ. ನೋಡಿದರೆ Bharatha ಬರ್ತಾ ಇದ್ದಾನೆ. ಆಗ ರಾಮನಲ್ಲಿ ಹೇಳ್ತಾನೆ, Bharatha ಏನೋ ಒಂದು ವಂಚನೆ ಉದ್ದೇಶಕ್ಕೆ ಬರ್ತಾ ಇದ್ದಾನಣ್ಣ, ಸೇನೆ ತೆಕ್ಕೊಂಡು ನಮ್ಮನ್ನು ನಾಶ ಮಾಡಿಯಾನು, ಆದ ಕಾರಣ ನಾನು ಅವನನ್ನು ಹೊಡಿತೇನೆ. ರಾಮ ಹೇಳುವ ಮಾತದು, ಸುಮ್ಮಗಿರು, Bharatha ಬರುವ ಧರ್ಮವನ್ನು ಅರಿಯೇ ನೀನು, ಹೆಮ್ಮೆಗಾರನಲ್ಲ ಗುಣದಿ ನಮ್ಮ ಸಹಜನು. ಒಂದು ಪದ್ಯ ನೋಡಿ. ಸುಮ್ಮನಿರು Lakshmana, Bharatha ಬರುವ ಧರ್ಮವನ್ನು ಅರಿಯೇ ನೀನು. Bharatha ಬರುತ್ತಿರುವ ಧರ್ಮವೇನು ಅದು ನಿನಗೆ ಗೊತ್ತಿಲ್ಲ. Bharatha ಬರುವುದು ಎಂಬುದು ಒಂದು ಧರ್ಮ. ಧರ್ಮ ಅಂದರೆ ಸ್ವಭಾವ. ಯಾವುದರ ಸ್ವಭಾವ? Bharatha ಯಾವುದಕ್ಕೆ ಬರ್ತದೋ ಆ ಸಮುದ್ರಕ್ಕೆ ಸ್ವಭಾವ. Bharatha ಬರುವುದು, ಇಳಿತ ಉಂಟಾಗುವುದು, ಇದು ಏರಿಳಿತ ಸಹಜ. ಒಂದು ವೇಳೆ ಭರತನಿಗೆ ನಿನಗೆ ಅನ್ನಿಸಿದ ಹಾಗೆ ಭರತನಿಗಂತಹ ರಾಜ್ಯದ ಮೋಹ ಬಂದರೂ ತಪ್ಪಲ್ಲ. ಯಾಕೆ? Bharatha ಇಳಿತ ಎರಡು ಸ್ವಭಾವ, ಜೀವ ಸ್ವಭಾವ, ಪ್ರಕೃತಿಯ ಸ್ವಭಾವ. ಆದರೆ ಸರಿಯಾಗಿ ಗೊತ್ತಿಲ್ಲ, ಧರ್ಮವನ್ನು ಅರಿಯೆ, ಹೌದು ಅಲ್ವೋ ಗೊತ್ತಿಲ್ಲ. ಇನ್ನೊಂದು, Bharatha ಬರ್ತಾ ಇರುವುದು ಯಾಕೆ ಅಂತಲೂ ನಿನಗೆ ಗೊತ್ತಿಲ್ಲ. ಆದ ಕಾರಣ ಸುಮ್ಮಗಿರು. ಮತ್ತು Bharatha ಯಾರು? ಹೆಮ್ಮೆಗಾರನಲ್ಲ, ರಾಜ್ಯ ತನ್ನದು ಅಂತ ಭಾವಿಸುವವಲ್ಲ, ಗರ್ವಿಷ್ಠನಲ್ಲ.
ನಮ್ಮ ಸಹಜನು, ನನ್ನ ತಮ್ಮ Bharatha. ನೀನು ರಾಮನನ್ನು ಹೇಗೆ ನೋಡ್ತಿ? ವನವಾಸಕ್ಕೆ ನಾನು ಹೊರಟಾಗ ನೀನು ಹೇಗೆ ಹೊರಟೆಯೋ ಆ ಭಾವದಿಂದಲೇ ಭರತನನ್ನು ನೋಡು. ನಮ್ಮ ಸಹಜನು, ನಮ್ಮ ತಮ್ಮ ಅವ. ಅಷ್ಟು ಸುಲಭದಲ್ಲಿ ಅವ ಮೋಸಗಾರ, ನಮಗೇನೋ ಹಾನಿ ಮಾಡ್ತಾನೆ ಅಥವಾ ಆ ಉದ್ದೇಶಕ್ಕೆ ಬಂದಿದ್ದಾನೆ ಹೀಗೆ ಯೋಚಿಸಬೇಡ. ಅವನು ನಮ್ಮ ಸಹಜ, ನಮ್ಮ ಜೊತೆಯಾಗಿ ಹುಟ್ಟಿದವನು, ನಮ್ಮ ಹಾಗೇ ಇರತಕ್ಕವನು. ಇದು ಭರತನ ವ್ಯಕ್ತಿತ್ವದ ಬಗ್ಗೆ ರಾಮವಾಕ್ಯದಲ್ಲಿ ಸಿಗುವ ಚಿತ್ರಣ, ಅರ್ಥಪೂರ್ಣ, ಸ್ವಯಂಪೂರ್ಣ.